ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈ kannadabiggboss season ಹನ್ನೆರಡರಲ್ಲಿ ಪ್ರಾರಂಭದಿಂದನೇ ತುಂಬಾ ವೈರಲ್ ಆಗ್ತಾ ಇರುವಂತಹ ವಿಷಯಗಳು ಬರ್ತಾನೆ ಇದ್ದಾವೆ. ಏಕೆಂದರೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಕಾವ್ಯ ಅವರ ನಡುವೆ ಕೆಲವೊಂದಷ್ಟು ಕ್ಲಾಶ್ ನಡೀತಾ ಇದೆ. ಅದು ಪ್ರಾರಂಭದಲ್ಲಿ ಸೀರಿಯಸ್ ಅಂತ ಅಂದ್ಕೊಂಡಿದ್ರು, ಹೋಗ್ತಾ ಹೋಗ್ತಾ ಏನೋ ಒಂಥರ ಫನ್ನಿ ಥರ ಹೋಗ್ತಾ ಇದೆ. ಗಿಲ್ಲಿ ಅವರು ಅಶ್ವಿನಿ ಗೌಡ ಅವ್ರಿಗೆ ರೇಗ್ಸೋದು, ಕಣ್ಣೊಡೆಯೋದು ಈ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ರಿಪೀಟಾಗಿ ಅಶ್ವಿನಿ ಗೌಡ ಅವರು ಬೈಯೋದಿಲ್ಲ, ನಗ್ನಗ್ತಾ ಸ್ಮೈಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇಲ್ಲಿ ನೋಡಿದಾಗ ಅನ್ಸುತ್ತೆ, ಇದೇನೋ ಒಂದು biggboss ಕೊಟ್ಟಿರೋ ಸೀಕ್ರೆಟ್ ಟಾಸ್ಕಿನ ಭಾಗ ಆಗಿರಬಹುದೇನೋ ಅಂತ ಅನ್ನಿಸ್ತಾ ಇದೆ. ಹಾಗೆ ಈ ಮೊನ್ನೆ ಕೊಟ್ಟಂಥ ಒಂದು ಟಾಸ್ಕ್ ವಿಚಾರದಲ್ಲಿ ಧನುಷ್ ಮತ್ತು ಕಾಕ್ರೋಚ್ ಸುಧಿ ಅವರ ನಡುವೆ ಸ್ವಲ್ಪ ಕ್ಲ್ಯಾಶ್ ಆಗುತ್ತೆ. ಅದಾದ ನಂತರ ಆ ಟಾಸ್ಕನ್ನು biggboss ರದ್ದು ಮಾಡ್ತಾರೆ. ಮತ್ತೊಂದು ಟಾಸ್ಕ್ನಲ್ಲಿ ಆ ಒಂಟಿಗಳು ಯಾರು ಆಟ ಆಡೋದಿಲ್ಲ, ಅವರ ಬದಲಾಗಿ ಜಂಟಿ ತಂಡದಿಂದ ಯಾರನ್ನಾದ್ರೂ ಕರ್ಕೊಂಬಂದು ಆಡಿಸ್ಬೇಕಂತ ಹೇಳ್ತಾರೆ. ಹಾಗಾಗಿ ಆ ಥರ ಒಂದು ಪ್ರಯತ್ನದಲ್ಲಿ ಸುಧಿಯವರು ಗೆಲ್ತಾರೆ. ಆ ಸಮಯದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆಯುವಾಗ ಸತೀಶ್ ಅವರು ಏನು ಮಾಡ್ತಾರೆ, ಧನುಷ್ ಅವ್ರಿಗೆ ಹೇಳ್ತಾರೆ, ನೀವು ನನಗೆ ನಾಯಿ ಸತೀಶ್ ಅಂತ ಅಂದ್ರಿ, ಅದು ನನಗೆ ತುಂಬ ಹರ್ಟ್ ಆಯಿತು, ಅವಮಾನ ಆಯಿತು, ಬೇಜಾರಾಯಿತು ಅಂತ ಹೇಳ್ತಾರೆ. ಆವಾಗ ಧನುಷ್ ಅವರು ಅವ್ರಿಗೆ ಮನ ಒಲಿಸೋದಕ್ಕೆ ಟ್ರೈ ಮಾಡ್ತಾರೆ. ಒಂದು ಸಲ ಅಷ್ಟೇ ನಾನು ನಿಮಗೆ dogsathish ಅಂತ ಹೇಳಿದ್ದು, ನೀವು ಅದರಿಂದನೇ ತುಂಬ ಫೇಮಸ್ ಆಗಿದ್ದೀರಾ, ಹಾಗಾಗಿ ಆ ಹೆಸರನ್ನ ಸೇರಿಸಿ ಹೇಳಿದೆ ಅಷ್ಟೇ, ಬಿಟ್ಟರೆ ಬೇರೆ ಯಾವುದೇ ರೀತಿ ಉದ್ದೇಶ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದರೂ ಕೂಡ ಇವರು ಒಪ್ಕೊಳ್ಳೋದಿಲ್ಲ. ಕೊನೆಗೆ ಚಂದ್ರಪ್ರಭಾ ಅವರು ಬರ್ತಾರೆ, ಅವರು ಬಂದು ಸಮಾಧಾನ ಮಾಡ್ತಾರೆ, ಅಲ್ಲಿಗೆ ಎಲ್ಲ ಸರಿ ಹೋಗುತ್ತೆ. ಈಗ ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇದು ನಮ್ಗೆಲ್ರಿಗೂ ಕೂಡ ಬರುವಂಥ ಒಂದು ಪ್ರಶ್ನೆ ಆಗಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯ ಹೆಸರಿನ ಹಿಂದೆ ಯಾವುದೋ ಇನ್ನೊಂದು ಹೆಸರು ಬಂದು ಸೇರ್ಕೊಳ್ಳುತ್ತೆ. ಇದು ಸಿನಿಮಾ ರಂಗದಲ್ಲಾಗಿರ್ಬೋದು, ಸಾಮಾನ್ಯ ಜನಗಳಿಗಾಗಿರ್ಬೋದು. ಈಗ ತೂಗುದೀಪ ಶ್ರೀನಿವಾಸ್ ಅಂತ ಇದೆ, ಅಲ್ಲಿ ಶ್ರೀನಿವಾಸ್ ಅಂತ ಅವ್ರ ಹೆಸರು. ತೂಗುದೀಪ ಏನಕ್ಕೆ ಬಂತು ಅಂದರೆ, ಶ್ರೀನಿವಾಸ್ ಅನ್ನೋರು ಈ ಮುಂಚೆ ಸಿನಿಮಾ ರಂಗದಲ್ಲಿ ಸುಮಾರು ಜನ ಇದ್ದರು. ಹಾಗಾಗಿ ಇವ್ರನ್ನ ಯಾವ ರೀತಿ ಗುರುತಿಸೋದು ಅನ್ನೋ ಕಾರಣಕ್ಕೆ ತೂಗುದೀಪ ಶ್ರೀನಿವಾಸ್ ಅಂತ ಇಡ್ತಾರೆ. ಅಂದರೆ ಇವರು ತೂಗುದೀಪ ಅನ್ನೋ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಹಾಗಾಗಿ ಆ ಹೆಸರನ್ನೇ ಸೇರಿಸಿ ತೂಗುದೀಪ ಶ್ರೀನಿವಾಸ್ ಅಂತ ಇಡ್ತಾರೆ. ಹಾಗೆ ರೆಬೆಲ್ ಸ್ಟಾರ್ ಅಂಬರೀಷ್ ಅಂತ ಇಡ್ತಾರೆ, ಥ್ರಿಲ್ಲರ್ ಮಂಜು ಅಂತ ಇಡ್ತಾರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಇಡ್ತಾರೆ, ಪವರ್ ಸ್ಟಾರ್ ಪುನೀತ್ ರಾಜ್, ಎಲ್ರಿಗೂ ಒಂದೊಂದಿದೆ. ಓ, ನೀವು ಅನ್ಕೋತಿದ್ದೀರಾ ಇದೆಲ್ಲ ಅವ್ರಿಗೆ ತುಂಬ ಒಂದು ಒಳ್ಳೆ ರೀತಿಯಲ್ಲಿ ಹೆಸರು ತಂದುಕೊಡುವಂತಹ ಬಿರುದುಗಳು, ಹಂಗಾಗಿ ಅವ್ರಿಗೇನು ಬೇಜಾರಾಗಲ್ಲ. ಸೊ ಇದು ಆ ರೀತಿಯೆಲ್ಲ ಈ ಅಂತಾರೆ ಏನೋ ಇರಿಟೇಟ್ ಆಗುತ್ತೆ, ಬೇಜಾರಾಗುತ್ತೆ, ಅವಮಾನ ಆಗುತ್ತೆ ಅಂತ ಅನ್ನಿಸ್ತಿದ್ಯಾ? ಓಕೆ, ಆ ವಿಚಾರಕ್ಕೆ ಬರ್ತೀನಿ. ಕಳೆದ ಸೀಸನ್ನಲ್ಲಿ ಒಬ್ಬರು ಗೋಲ್ಡ್ ಸುರೇಶ್ ಅಂತ ಬಂದಿದ್ರು. ಅವ್ರು ಯಾವಾಗಲೂ ಮೈ ತುಂಬ ಗೋಲ್ಡ್ ಹಾಕೊಂಡು ಓಡಾಡ್ತಿದ್ರು. ಹಾಗಾಗಿ ಅವ್ರನ್ನ ಗೋಲ್ಡ್ ಸುರೇಶ್ ಅಂತ ಅಂದರು. ಅವ್ರಿಗೆ ಏನು ಬೇಜಾರಾಗಲಿಲ್ಲ. ಈಗ ಸತೀಶ್ ಅವರು ನಾಯಿಗಳನ್ನು ಬ್ರೀಡ್ ಮಾಡ್ತಾರೆ, ನಾಯಿಗಳನ್ನು ಸಾಕ್ತಾರೆ, ಸೇಲ್ ಮಾಡ್ತಾರೆ. ಸೊ ಹಾಗಾಗಿ ಇವ್ರಿಗೆ dogsathish ಅಂತ ಕರೀತಿದ್ದಾರೆ. ಸ್ನೇಹಿತರೆ, ನಾನು ಕೂಡ ಸರ್ಚ್ ಮಾಡಿ ನೋಡಿದೆ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇವರು biggboss ಮನೆಗೆ ಎಂಟ್ರಿ ಕೊಡೋ ಸಂದರ್ಭದಲ್ಲಿ ಅವರ ಒಂದು ಪ್ರೋಮೋದಲ್ಲಿ ಹೇಳಿದರು, ತುಂಬಾ ಟಾಪಲ್ಲಿ ಇದ್ದೀನಿ, ನಾನು ಗುರುತಿಸ್ಕೊಂಡಿದ್ದೀನಿ, ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ್ರೆ ನನ್ನ ಬಗ್ಗೆ ಬರುತ್ತೆ ಅಂತ ಹೇಳಿದರು. ನಾನು ಗೂಗಲಲ್ಲಿ ಹೋಗಿ ಜಸ್ಟ್ ಸತೀಶ್ ಅಂತ ಹಾಕಿದೆ. ಹಾಗಾಗಿ ಯಾವುದೇ ಥರ ಇವರ ಫೋಟೋ ಒಂದೂ ಬರಲಿಲ್ಲ. ಬೇರೆ ಬೇರೆ ಸತೀಶ್ ಅನ್ನೋರು ಯಾರ್ಯಾರ್ದೋ ಫೋಟೋ ಬಂತು. ನಂತರದಲ್ಲಿ ಡಾಗ್ ಸತೀಶ್ ಅಂತ ಹಾಕಿದೆ. ಅವಾಗ ಇವರ ತುಂಬ ಇಮೇಜ್ಗಳೆಲ್ಲ ಸಿಕ್ತು ಅದರಲ್ಲಿ. ಆಮೇಲೆ ಡಾಗ್ ಬ್ರೀಡರ್ ಸತೀಶ್ ಅಂತ ಹಾಕಿದೆ, ಸಿಕ್ತು. ಇವರಿಗೆ ಡಾಗ್ ಬ್ರೀಡರ್ ಸತೀಶ್ ಅಂತ ಹಾಕಿದ್ರೆ ಇವರಿಗೆ ಬೇಜಾರಾಗಲ್ಲ, ಡಾಗ್ ಸತೀಶ್ ಅಂದರೆ ಬೇಜಾರಾಗುತ್ತೆ. ಇವರು ಸಾಕ್ತಿರೋದೇ ನಾಯಿಗಳನ್ನು, ಸೊ ಅದನ್ನು ವ್ಯಾಪಾರ ಮಾಡ್ತಿದ್ದಾರೆ, ಅದರಿಂದನೇ ಹೆಸರು ಮಾಡಿದ್ದಾರೆ. ಹಾಗಾಗಿ ಡಾಗ್ ಸತೀಶ್ ಅಂತ ಅಂದ್ಕೊಂಡ್ರೆ ತಪ್ಪೇನಿದೆ ಅದರಲ್ಲಿ? ನಮ್ಮ ಸಿನಿಮಾದಲ್ಲಿ ಮತ್ತೊಬ್ರು ಇದ್ದಾರೆ, ಅವರ ಹೆಸರು ನನಗೆ ಮರ್ತೋಗಿದೆ, ಸುಮಾರು ಸಿನಿಮಾಗಳನ್ನ ಮಾಡಿದ್ದಾರೆ, ಅವರಿಗೆ ಹಂದಿ ಅಂತ ಕರೀತಾರೆ. ಅವರು ಕೂಡ ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ, ಅವರ ಸಿನಿಮಾದಲ್ಲಿ ಅವರೇ ಹೇಳ್ಕೊಂಡಿದ್ದಾರೆ, ನಾನು ಹಂದಿ, ಹಂದಿ ಜೊತೆ ಇಟ್ಕೊಂಡ್ರೆ ಚಿಂದಿ ಅಂತ ಉಪೇಂದ್ರ ಅವರ ಒಂದು ಸಿನಿಮಾದಲ್ಲಿ ಅವರೇ ಡೈಲಾಗ್ ಹೇಳ್ತಾರೆ. ಅವ್ರು ಯಾವತ್ತೂ ಆ ಹೆಸರಿಗೂ ನನ್ನ ರೂಪಕ್ಕೂ ಏನೋ ಹೋಲಿಕೆ ಇದೆ, ಜನ ಕಿಂಡಲ್ ಮಾಡ್ತಾರೆ, ಅವಮಾನ ಮಾಡ್ತಾರೆ ಅಂತ ಅವ್ರು ಯಾವತ್ತೂ ಅನ್ ನೆಗೆಟಿವ್ ಆಗಿ ಅದನ್ನು ತಗೊಳ್ಳೇ ಇಲ್ಲ. ಅವರು ಚೆನ್ನಾಗೇ ಇದ್ದಾರೆ. ಮತ್ತು biggboss ಸೀಸನ್ ಮನೆಯೊಳಗಡೆನೆ ಇರುವಂತಹ ಮತ್ತೊಬ್ಬ ವ್ಯಕ್ತಿ, ಟಗರು ಸಿನಿಮಾದಿಂದ ತುಂಬಾ ಖ್ಯಾತಿ ಪಡ್ಕೊಂಡಂತಹ ಒಳ್ಳೆ ಹೆಸರು ಮಾಡಿದಂಥ ವ್ಯಕ್ತಿ, ಅಲ್ಲಿಂದ ಈಚೆಗೆ ತುಂಬಾ ಅವಕಾಶಗಳನ್ನ ಪಡ್ಕೊಂಡು ಸಿನಿಮಾ ರಂಗದಲ್ಲಿ ಮೆರೀತಾ ಇರುವಂತಹ ಮತ್ತೊಬ್ಬ ವ್ಯಕ್ತಿ ಸುದಿ. ಅವ್ರನ್ನ ಕಾಕ್ರೋಚ್ ಸುಧಿ ಅಂತಲೇ ಕರೀತಾರೆ. biggboss ಮನೆಯೊಳಗಡೆ ಕರೆಸುವಾಗ್ಲೂ ಕೂಡ ಕಾಕ್ರೋಚ್ ಸುಧಿ ಅಂತಲೇ ಕರೀತಾರೆ. ಬರೀ ಸುದಿ ಅಂದರೆ ಜನಕ್ಕೆ ಗೊತ್ತೇ ಆಗಲ್ಲ, ಯಾಕೆಂದರೆ ಅವರು ಟಗರು ಸಿನಿಮಾದಲ್ಲಿ ಅವರಿಗೆ ಒಂದು ಹೆಸರನ್ನ ಕೊಟ್ಟಿರ್ತಾರೆ, ಕಾಕ್ರೋಚ್ ಅಂತ. ಹಾಗಾಗಿ ಅಲ್ಲಿಂದ ಅವರಿಗೆ ಕಾಕ್ರೋಚ್ ಸುಧಿ ಅಂತಲೇ ಕರೆಯೋದಕ್ಕೆ ಜನ ಗುರುತಿಸೋದಕ್ಕೆ ಶುರು ಮಾಡ್ತಾರೆ. ಕಾಕ್ರೋಚ್ ಸುಧಿ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ, ಮಾಮೂಲಿ ಸುದಿ ಅಂದರೆ ಯಾರಿಗೂ ಗೊತ್ತಾಗಲ್ಲ. ಅದು ಅವ್ರಿಗೇನು ಅವಮಾನ ಆಗಲಿಲ್ಲ. ಕಾಕ್ರೋಚ್ ಅಂತ ಅವ್ರನ್ನ ಕರೆದ್ರೆ ಅವ್ರಿಗೆ ಏನೂ ಅವಮಾನ ಆಗಲ್ಲ, ಅದು ಅವ್ರಿಗೆ ಸಿಕ್ಕಿರುವಂಥ ಒಂದು ಹೆಸರು, ಅವ್ರು ಖುಷಿ ಪಡ್ತಾರೆ. ಹಾಗೆ ಡಾಗ್ ಸತೀಶ್ ಅಂತ ಅಂದರೆ ಅದಕ್ಕೆ ಯಾಕೆ ಅವಮಾನ ಆಗುತ್ತೆ? ಅಥವಾ ಇವ್ರನ್ನ ಗುರುತಿಸ್ಬೇಕು ಅಂದರೆ ಡಾಗ್ ಅನ್ನೋ ಹೆಸರು ಇವ್ರ ಹೆಸರನ್ನ ಹಿಂದೆ ಮುಂದೆ ಇಲ್ಲ ಅಂತಂದರೆ ಇವರ ಫೋಟೋಗಳು ಸಿಗಲ್ಲ, ಇವ್ರ ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ನು ಕೂಡ ಸಿಗೋದಿಲ್ಲ. ಹಾಗಾಗಿ ಡಾಗ್ ಸತೀಶ್ ಅಂತ ಅಂದರೆ ತಪ್ಪೇನಿದೆ? ಸೊ ಹಾಗಾಗಿ ಧನುಷ್ ಅವರು ಅಲ್ಲಿ ಅಂದಿದ್ರಿಂದ ಇವ್ರಿಗೆ ಅವಮಾನ ಆಯಿತು ಅಂತ ಹೇಳ್ತಾರೆ. ನನ್ನ ಬಗ್ಗೆ ಮಾಹಿತಿ ಎಲ್ಲ ಸಿಗುತ್ತೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅಂತ ಇವರೇ ಹೇಳ್ತಾರೆ. ಹಾಗಾಗಿ ಡಾಗ್ ಅನ್ನೋ ಹೆಸರನ್ನ ಸೇರಿಸ್ದಲೇ ಸರ್ಚ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ಸೊ ಈ ವಿಡಿಯೋ ನೋಡ್ತಾ ಇರುವಂತಹ ನೀವುಗಳು ಬೇಕಾದ್ರೆ ಪ್ರಯತ್ನ ಪಟ್ಟು ನೋಡಿ. ಅಕಸ್ಮಾತ್ ಆ ರೀತಿ ಏನಾದ್ರು ಸಿಗುತ್ತೆ ಅನ್ನೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ನಾನು ಕೇಳಿದ್ದಿಷ್ಟೇ, ಅಕ್ಕ ಅವರು ಡಾಗ್ ಸತೀಶ್ ಅಂತ ಕರೆದ್ರು, ಅದು ತಪ್ಪಾ ಸರಿನಾ? ಅದು ತಪ್ಪಾ ಸರಿನಾ ಅನ್ನೋದಷ್ಟೇ ನನ್ನ ಮುಂದೆ ಇರುವಂತಹ ಪ್ರಶ್ನೆ. ಅದನ್ನೇ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಮುಂದೆ ಹೇಳ್ಕೊತಾ ಇದ್ದೀನಿ. ನಿಮಗೆ ಏನು ಅನಿಸುತ್ತೆ ಅದನ್ನು ನೀವು ಹೇಳಿ. ಯಾಕೆಂದರೆ ಇದು ಒಂದೇ ಅಂತ ಅಲ್ಲ, ಇದೇ ಥರ ಹೆಸರುಗಳು ತುಂಬ ಹೆಸರುಗಳಿದ್ದಾವೆ. ಈ ಥರ ಏನೋ ಒಂದು ಡಾಗು, ಕ್ಯಾಟು, ಟೈಗರು, ಎಲಿಫೆಂಟು ಈ ಥರ ಈ ಸುಮಾರು ಹೆಸರುಗಳನ್ನ ಇಟ್ಕೊಂಡಿರುವಂಥವು ತುಂಬಾ ಇದ್ದಾವೆ. ಹಾಗಾಗಿ ನಾಯಿ ಅನ್ನೋದು ಯಾವುದೇ ರೀತಿಯ ಕೆಟ್ಟ ಪ್ರಾಣಿ ಏನಲ್ಲ, ನಿಯತ್ತಿಗೆ ಮತ್ತೊಂದು ಹೆಸರೇ ನಾಯಿ. ಕನ್ನಡದಲ್ಲಿ ಅವ್ರನ್ನ ನಾಯಿ ಸತೀಶ್ ಅಂದ್ಬಿಟ್ರೆ ಬೇಜಾರಾಗುತ್ತೆ. ಡಾಗ್ ಸತೀಶ್ ಅಂದರೆ ಏನೋ ಒಂಥರ ಅದು ಬಿಲ್ಡಪ್ ಇರುತ್ತೆ. ಡಾಗು ನಾಯಿ ಎರಡೂ ಒಂದೇನೆ, ಆದರೆ ಭಾಷೆ ಮಾತ್ರ ಬದಲಾಗಿರುತ್ತೆ. ಆದರೆ ಅವರಿಗೆ ಡಾಗ್ ಅಂದರೂ ಬೇಜಾರೇ, ನಾಯಿ ಅಂದ್ರೂ ಬೇಜಾರೇ. ಆದರೆ ಅವ್ರು ಮಾಡ್ತಾ ಇರೋದೇ ಆ ವೃತ್ತಿಯಾಗಿರೋದ್ರಿಂದ ಅವ್ರನ್ನ ಜನ ಗುರುತಿಸ್ತಾರೆ. ಈ ಡಾಗ್ ಸತೀಶ್ ಅಂತ ಅನ್ನೋದ್ರಲ್ಲಿ ಯಾವುದೇ ರೀತಿಯ ನನ್ನ ನನ್ನ ಪ್ರಕಾರ ಡಾಗ್ ಸತೀಶ್ ಅಂತ ಕರೆದ್ರೆ ಯಾವುದೇ ರೀತಿಯ ಅವಮಾನ ಕೂಡ ಆಗುವಂಥ ಏನು ಅದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅವಮಾನ ಆಡೋ ಆಗುತ್ತೆ ಅನ್ನುವಂತಹ ವಾತಾವರಣ ಎಲ್ಲೂ ನನಗೆ ಕಾಣಿಸ್ತಾ ಇಲ್ಲ. ಸೊ ಇದು ನನ್ನ ಒಪಿನಿಯನ್ನು. ಅದರಿಂದ ಅವ್ರಿಗೆ ಯಾವುದೇ ರೀತಿ ಅವಮಾನ ಕೂಡ ಆಗೋದಿಲ್ಲ. ಅವರು ಗುರುತಿಸ್ಕೊಂಡಿರೋದೇ ಹಾಗೆ. ಅಲ್ಲಿ ಕೆಟ್ಟದಾಗಿರೋದು ಏನಿದೆ, ಕೆಟ್ಟ ಪದ ಏನಿದೆ? ನಾಯಿ ಅನ್ನೋದು ಕೆಟ್ಟ ಪದನ? ಅದು ಒಂದು ಪ್ರಾಣಿಯ ಹೆಸರು, ನಿಯತ್ತಿಗೆ ಹೆಸರು ಆಗಿರುವಂತಹ ಮತ್ತು ಮನುಷ್ಯನಿಗೆ ತುಂಬ ಹತ್ತಿರವಾಗಿರುವಂತಹ ಹೆಸರು. ಹಾಗಾಗಿ ಡಾಗ್ ಸತೀಶ್ ಅನ್ನೋದು ನನ್ನ ಪ್ರಕಾರ ಯಾವುದೇ ರೀತಿಯ ತಪ್ಪಲ್ಲ ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ಸೊ ಅದನ್ನು ಅವರು ಇನ್ನು ಮುಂದಕ್ಕೆ ಆ ರೀತಿ ಯಾರಾದರೂ ಇವ್ರನ್ನ ಕರೀತು ಅಂದರೆ ಅದನ್ನು ನೆಗೆಟಿವ್ ಆಗಿ ತೊಗೊಂಡು ನನಗೇನೋ ಹರ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋದ್ರ ಬದಲು ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಅವ್ರು ಅಂದ್ಕೊಂಡ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಏಕೆಂದರೆ ಅವರು ಚಿಕ್ಕ ಹುಡುಗನಾಗಿಂದನೂ ಕೂಡ ಇದ್ರ ಬಗ್ಗೆನೇ ತಿಳ್ಕೊಂಡು ಇದನ್ನೇ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಲಕ್ಷಾಂತರ ರೂಪಾಯಿ ಬಿಸ್ನೆಸ್ ಡೀಲೆಲ್ಲ ಮಾಡಿದ್ದಾರೆ, ಅದರಲ್ಲೇ ಮುಂದುವರೆದಿದ್ದಾರೆ. ಹಾಗಾಗಿ ಅವ್ರು ಎಲ್ಲೇ ಇದ್ರೂ ಕೂಡ ಅವರ ಅಕ್ಕಪಕ್ಕದಲ್ಲಿ ಒಂದು ಡಾಗ್ ಚಿತ್ರ ಇರುತ್ತೆ. ಹಾಗಾಗಿ ಅವ್ರನ್ನ ಬರೀ ಸತೀಶ್ ಅಂದರೆ ಪ್ರಪಂಚದಲ್ಲಿ ಯಾರೂ ಗುರುತಿಸಲ್ಲ. ಯಾಕೆಂದರೆ ಸತೀಶ್ ಅನ್ನೋರು ಕೋಟ್ಯಂತರ ಜನ ಇದ್ದಾರೆ. ಅದೇ ಡಾಗನ್ನು ಈ ಥರ ಒಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡಿ ಸಾಕಿ ಬೆಳೆಸಿ ಈ ಥರ ಬೆಳೆ ಬೆಳೆದಿರುವಂಥವ್ರು ತುಂಬಾ ಕಡಿಮೆ ಇದ್ದಾರೆ. ಹಾಗಾಗಿ ಡಾಗ್ ಸತೀಶ್ ಅಂದ್ರೆ ಜನ ಅವರನ್ನು ಗುರುತಿಸ್ತಾರೆ. ಹಾಗಾಗಿ ನೀವು ಗೂಗಲಲ್ಲಿ ಎಲ್ಲೇ ಸರ್ಚ್ ಮಾಡಿದ್ರು ಕೂಡ ಬರೀ ಸತೀಶ್ ಅಂದರೆ ಯಾವುದೇ ರೀತಿ ಮಾಹಿತಿ ಕೂಡ ನಿಮಗೆ ಸಿಗೋದಿಲ್ಲ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇವರನ್ನ ಡಾಗ್ ಸತೀಶ್ ಅಂತ ಕರೆದ್ರೆ ಅವ್ರಿಗೆ ನಿಜಕ್ಕೂ ಅವಮಾನ ಆಗುತ್ತಾ, ಅದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ತಪ್ಪದೆ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.